ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರ್ಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮೋತ್ಯಂತದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತಿ ಪಾಠಕ್ಕೆ ಸುಸ್ವಾಗತ. ಭಕ್ತನಾದವ ಹೇಗಿರಬೇಕು, ಯಾವ ರೀತಿಯಲ್ಲಿ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರನಾಗಲಿಕ್ಕೆ ಸಾಧ್ಯ, ಪರಮಾತ್ಮನ ಅನುಗ್ರಹ ಆಗಬೇಕಾದರೆ ಏನು ಸಾಧನಗಳು, ಆ ವಿಚಾರವನ್ನು ಹೇಳಲಿಕ್ಕೆ ಹೊರಟು ಪರಮಾತ್ಮನ ಭಕ್ತನಾದವ ಹೇಗಿರಬೇಕು ಅದನ್ನು ಹೇಳಿಕೊರಟಿದ್ದಾನೆ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಕರುಣ ಏವಚ ನಿರ್ಮಮೋ ನಿರಹಂಕಾರ ಸಮದುಃಖ ಸುಖಕ್ಷಮಿ. ನನಗೆ ಪ್ರೀತಿಪಾತ್ರನಾಗಿರತಕ್ಕಂತಹ ಭಕ್ತ ಯಾರು, ಅವನಲ್ಲಿ ಇರಬೇಕಾಗಿರತಕ್ಕಂಥ ಅರ್ಹತೆ ಏನು, ಅದನ್ನು ಕೃಷ್ಣ ಇನ್ನು ಮುಂದಿನ ಶ್ಲೋಕಗಳಲ್ಲಿ ಹೇಳ್ತಾ ಇದ್ದಾನೆ. ಮೊದಲು ಅದ್ವೇಷ್ಟ ಸರ್ವಭೂತಾನಾಂ ಏತು ಸರ್ವಾಣಿ ಕರ್ಮಾಣಿ ಇತ್ಯುಕ್ತಂ ತದುಪಲಕ್ಷಿತ ಧರ್ಮಾಂತರೋಕ್ತ್ಯಾ ಪ್ರಪಂಚಯತಿ. ಏತು ಸರ್ವಾಣಿ ಕರ್ಮಾಣಿ ಎಂಬುದಾಗಿ ಇದೇ ಅಧ್ಯಾಯದಲ್ಲಿ ಹಿಂದೆ ಬಂತಲ್ಲ, ಪರಮಾತ್ಮನ ಅನುಗ್ರಹಕ್ಕೆ ಕಾರಣವಾಗಿರತಕ್ಕಂತಹ ಬೇರೆ ಬೇರೆ ಸಾಧನಗಳಿವೆ. ಆ ಒಂದು ಧರ್ಮಗಳನ್ನು ತದುಪಲಕ್ಷಿತವಾಗಿರ್ತಕ್ಕಂತಹ ಇತರ ಧರ್ಮಗಳನ್ನು, ಇತರ ಸಾಧನಗಳನ್ನು ಇಲ್ಲಿ ಹೇಳಿಕೊಟ್ಟಿದ್ದಾನೆ. ಅದ್ವೇಷ್ಟ ಇತ್ಯಾದಿನ. ಅದ್ವೇಷ್ಟ ಅಂದರೆ ಅಪ್ರಿಯವನ್ನು ಮಾಡದವನು, ಇತರರಿಗೆ ಅಪ್ರಿಯವನ್ನು ಮಾಡದವನು. ಅದ್ವೇಷ್ಟ ಅಂದರೆ ಅಪ್ರಿಯಂ ಅಕುರ್ವನ್ ಅಂತ ಅರ್ಥ. ಅಪ್ರಿಯವನ್ನು ಮಾಡದಿರ್ತಕ್ಕಂಥವನು, ಯಾರಿಗೂ ಅಪ್ರಿಯವನ್ನು ಮಾಡದೇ ಇರತಕ್ಕಂಥವನು ಪರಮಾತ್ಮನಿಗೆ ಅತ್ಯಂತ ಪ್ರೀತಿಪಾತ್ರನಾಗಿರತಕ್ಕಂತಹ ಭಕ್ತನಾಗ್ತಾನೆ. ಹ್ಮ್ ಏನಕೇನ ಪ್ರಕಾರೇಣ ಇನ್ನೊಬ್ಬರಿಗೆ ಪ್ರಿಯವಾದದ್ದನ್ನೇ ಮಾಡಬೇಕು, ಪ್ರಿಯವಾದ್ದನ್ನೇ ಹೇಳಬೇಕು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯಂ. ಪ್ರಿಯವಾದ್ದನ್ನೇ ಹೇಳಬೇಕು, ಪ್ರಿಯವಾದ್ದನ್ನೇ ಮಾಡಬೇಕು ಎಂಬುದಾಗಿ ಯಾರು ಇತರರಿಗೆ ಅಪ್ರಿಯವನ್ನು ಉಂಟು ಮಾಡುವುದಿಲ್ಲವೋ ಅವ ನನಗೆ ಪ್ರೀತಿಪಾತ್ರನಾಗ್ತಾನೆ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಮತ್ತು ಮೈತ್ರಃ ಅದ್ವೇಷ್ಟ ಅಪ್ರಿಯಂ ಅಕುರ್ವನ್ ಮೈತ್ರಃ ಕ್ಲೇಶಸ್ಥಾನಂ ನಿರೂಪ್ಯ ತತಃ ರಕ್ಷಿತಾ ಮೈತ್ರಃ. ಮೈತ್ರ ಅಂದರೆ ಯಾವುದೇ ಆಪತ್ತು ಬಂದರೂ ಆ ಆಪತ್ತನ್ನು ಮೊದಲು ತಿಳಿದುಕೊಂಡು ಯಾರು ರಕ್ಷಣೆ ಮಾಡ್ತಾನೋ ಅವನನ್ನು ಮೈತ್ರ ಅಂತ ಹೇಳ್ತಾರೆ. ಮೈತ್ರಿ, ಆ ವಿಚಾರ ಭಾಗವತದಲ್ಲಿ ಕೂಡ ಬರ್ತದೆ. ಎಲ್ಲ ಪ್ರಾಣಿಗಳಲ್ಲಿ ಮೈತ್ರಿ, ಸ್ವಸಮಾನರ ಜೊತೆಯಲ್ಲಿ ಮೈತ್ರಿ, ಮಿತ್ರತ್ವ. ಈ ಮೈತ್ರನಾಗಿರಬೇಕು. ಮೈತ್ರ ಅಂದರೆ ಮಿತ್ರ ಸಂಬಂಧಿ ಅಂತ. ಮಿತ್ರ ಅಂದರೆ ಯಾರು? ಮಿತ್ರ ಅಂದರೆ ನಾವು ಸ್ನೇಹಿತ ಅಂತ ಹೇಳ್ತೇವೆ. ಹ್ಮ್ ಲೌಕಿಕ ವ್ಯವಹಾರದಲ್ಲಿ ಮಿತ್ರ ಅಂದರೆ ಗೆಳೆಯ ಅಂತ ವ್ಯವಹಾರ ಮಾಡ್ತೇವೆ. ಈ ವೇದಗಳಲ್ಲಿ ಸೂರ್ಯನನ್ನ ಮಿತ್ರ ಅಂತ ಹೇಳ್ತಾರೆ. ಯಾಕೆ ಅಂದರೆ ಅವನು ಸ್ನೇಹಿತನ ಹಾಗೆ ಇರ್ತಾನೆ. ಅವನು ಯಾವತ್ತೂ ಆಲಸ್ಯವನ್ನು ತೋರದೆ ಜಗತ್ತಿಗೆ ತನ್ನ ಪ್ರಕಾಶವನ್ನು ಕೊಡ್ತಾ ಇರ್ತಾನೆ, ಜಾಗೃತಿಯನ್ನು ಉಂಟು ಮಾಡ್ತಾ ಇರ್ತಾನೆ, ಬೆಳವಣಿಗೆಯನ್ನು ಬೆಳವಣಿಗೆಯನ್ನು ಉಂಟು ಮಾಡ್ತಾ ಇರ್ತಾನೆ. ಇದು ಮಿತ್ರನು ಮಾಡುವ ಕೆಲಸ. ಎಂದಿಗೂ ಆಲಸ್ಯವನ್ನು ತೋರದೆ ಇತರರಲ್ಲಿ ಇತರರಲ್ಲಿ ಜಾಗೃತಿ ಮೂಡಿಸುವಂಥದ್ದು, ಯಾವಾಗಲೂ ಅವ್ರ ಜೊತೆಗೆ ಇರುವಂಥದ್ದು. ಹೀಗೆ ಸೂರ್ಯ ಅವ ಜಗತ್ತಿಗೆ ಪ್ರಕಾಶವನ್ನು ಕೊಟ್ಟು ಜಾಗೃತಿ, ಬೆಳವಣಿಗೆ, ಪ್ರಾಣಶಕ್ತಿಗಳನ್ನು ಕೊಟ್ಟು ಪೋಷಿಸ್ತಾನೆ. ಆದ್ದರಿಂದ ಅವನನ್ನು ಮಿತ್ರ ಅಂತ ಹೇಳ್ತಾರೆ. ಗಾಯತ್ರಿ ಮಂತ್ರಕ್ಕೂ ಮಿತ್ರ ಅಂತ ಹೇಳೋದು. ಗಾಯತ್ರಿ ಮಂತ್ರ ಪ್ರತಿಪಾದ್ಯನಾಗಿರತಕ್ಕಂಥವನು ಅವನು ಪರಮಾತ್ಮ, ಅವನು ಅವಿಜ್ಞಾತ ಸಖ ಅಂತ ಹೇಳ್ತಾರೆ. ಅವ ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡ್ತಾ ಇರ್ತಾನೆ. ನಾವು ಅವನನ್ನು ತಿಳ್ಕೊಳ್ಳಿ ಬಿಡಲಿ, ಅವನು ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತಾನೆ. ಯಾರು ತನ್ನನ್ನು ಸ್ತೋತ್ರ ಮಾಡ್ತಾರೋ ಅವನನ್ನು ರಕ್ಷಣೆ ರಕ್ಷಣೆ ಮಾಡ್ತಾನೆ. ಆದ್ದರಿಂದ ಅವನಿಗೆ ಗಾಯತ್ರಿ ಅಂತ ಹೇಳೋದು. ಗಾಯಂತಂ ತ್ರಾಯಸೇ ಯಸ್ಮಾತ್ ಗಾಯತ್ರಿ ತ್ವಂ ತತಸ್ಮೃತಃ. ಹ್ಮ್ ಬ್ರಾಹ್ಮಣನಾದವ ಅವ ತನ್ನ ಬ್ರಾಹ್ಮಣ್ಯವನ್ನು ಉಳಿಸಿಕೊಳ್ಳಿಕ್ಕೆ ಗಾಯತ್ರಿ ಮಂತ್ರ ಜಪವನ್ನು ಮಾಡ್ತಾ ಇರ್ತಾನೆ.
ಗಾಯತ್ರಿ ಎಂಬ ಮಿತ್ರ, ಅವನನ್ನು ಯಾರು ಬಿಡ್ತಾರೋ ಅವನು ಬ್ರಾಹ್ಮಣನಿಂದ ಚ್ಯುತನಾಗ್ತಾನೆ. ಆದ್ದರಿಂದ ಪ್ರತಿಯೊಬ್ಬ ಏನು ಬೇಕಾದರೂ ಮಾಡಲಿ ಬಿಡಲಿ, ಕುರ್ಯಾದನ್ಯಂ ನಮ ಕುರ್ಯಾತ್ ಮೈತ್ರೋ ಬ್ರಾಹ್ಮಣ ಉಚ್ಯತೆ. ಆದ್ದರಿಂದ ಬ್ರಾಹ್ಮಣ ಅಂತ ಅನಿಸ್ಕೋಬೇಕಾದ್ರೆ ಅವ ಮಿತ್ರನನ್ನು ಆರಾಧನೆ ಮಾಡಬೇಕು. ಅಂತಹ ಎಲ್ಲರಿಗೂ ಮಿತ್ರನಾಗಿರತಕ್ಕಂಥನು ಸೂರ್ಯ. ಒಟ್ಟಿನಲ್ಲಿ ನಮ್ಮನ್ನು ರಕ್ಷಣೆ ಮಾಡತಕ್ಕಂಥವರು, ನಮಗಾಗಿ ಕಷ್ಟ ವಹಿಸ್ತಕ್ಕಂಥವರು, ಅವರು ನಮ್ಮ ಮಿತ್ರರು. ಯಾವಾಗಲೂ ಕಷ್ಟ ಕಾಲದಲ್ಲಿ ಯಾರು ಸಹಾಯ ಮಾಡ್ತಾರೋ ಅವರನ್ನ ಮಿತ್ರ ಅಂತ ಹೇಳೋದು. ಪಾಪಾನ್ನಿವಾರಯತಿ ಯೋ ಜಯತೆ ಹಿತಾಯ ಗುಹ್ಯಂ ನಿಗೂಹತಿ ಗುಣಾನ್ ಪ್ರಕಟೀಕರೋತಿ ಆಪದ್ಗತಂ ಚ ಜಜ ಆಪದ್ಗತಂ ನಜಹಾತಿ ದದಾತಿ ಕಾಲೇ ಸನ್ಮಿತ್ರ ಲಕ್ಷಣವಿದಂ ಪ್ರವದಂತಿ ಸಂತಹ ಅಂತ ಒಬ್ಬ ಕವಿ ಹೇಳ್ತಾನೆ. ಮಿತ್ರನಾದವ ಏನು ಮಾಡ್ತಾನೆ? ಅಡ್ಡದಾರಿ ಹಿಡಿದಂತಹ ತನ್ನ ಮಿತ್ರನನ್ನ ಆ ದಾರಿಯಿಂದ ದೂರ ಮಾಡಿ ಸರಿಯಾದ ದಾರಿಯಲ್ಲಿ ನಡೆಯುವಂತೆ ಮಾಡ್ತಾನೆ. ತನ್ನ ಮಿತ್ರ ಬೇಕಾದರೆ ಹಾಳು ಬಾವಿಗೆ ಬೀಳಲಿ, ನನಗೇನು ಅಂತ ಅನ್ನೋದಿಲ್ಲ. ಅಂತಹ ದಾರಿ ತಪ್ಪಿದ ಮಿತ್ರನನ್ನ ಅನುನಯ ವಿನಯ ಆಗ್ರಹಗಳಿಂದ ಅವನನ್ನು ಸರಿದಾರಿಗೆ ತಂದು ಹಿತಕರವಾದ ದಾರಿಯಲ್ಲಿ ಅವನನ್ನು ನಡೆಸ್ತಾನೆ. ಅಂತಹ ಮಿತ್ರ. ಇಂತಹ ಮಿತ್ರನಾದವ ಅವ ತನ್ನ ಸ್ನೇಹಿತರು ಅಂತ ಯಾರಿದ್ದಾರೆ ಅವರೆಲ್ಲರಲ್ಲಿ ಕೂಡ ಆ ಒಂದು ಮೈತ್ರಿ, ಯಥಾಯೋಗ್ಯ ಮಿತ್ರತೆ, ತನ್ನ ಸಮಾನರಲ್ಲಿ ಆ ಮಿತ್ರತೆಯನ್ನು ಅವನು ತೋರಬೇಕು. ಮಿತ್ರನಾಗಿ ಎಂತಹ ತ್ಯಾಗಕ್ಕೂ ಸಿದ್ಧನಿರಬೇಕು. ಅವರೇ ನಿಜವಾದ ಮಿತ್ರ. ಒಂದು ಸುಭಾಷಿತ ಇದೆ, ತುಂಬ ಚೆನ್ನಾಗಿದೆ, ಬಹಳ ಒಂದು ಪ್ರಸಿದ್ಧವಾದ ಲೌಕಿಕವಾದ ಉದಾಹರಣೆಯನ್ನು ಕೊಟ್ಟು ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ಕ್ಷೀರೇಣ ಆತ್ಮಗತೋದಕಾಯ ಹಿ ಗುಣಾನ್ ದತ್ತಾಃ ಪುರಾತೆ ಖಿಲಾ ಕ್ಷೀರೇ ತಾಪಮವೇಕ್ಷ್ಯ ತೇನ ಪಯಸಾ ಹ್ಯಾತ್ಮಾ ಕೃಶಾನೌ ಹುತಃ ಗಂತುಂ ಪಾವಕಂ ಮುನ್ಮನಃ ತದಭವತ್ ದೃಷ್ಟ್ವಾ ತು ಮಿತ್ರಾಪದಂ ಯುಕ್ತಂ ತೇನ ಜಲೇನ ಶಾಮ್ಯತಿ ಸತಾಂ ಮೈತ್ರಿ ಪುನಃ ಈದೃಶಿ. ಮೈತ್ರಿ ಅಂದರೆ ಹೇಗಿರಬೇಕು? ಮೈತ್ರಿ ಅಂದರೆ ಎಂಥದ್ದು ಅಂದರೆ ಹಾಲು ನೀರಿದ್ದ ಹಾಗೆ ಇರಬೇಕು ಅಂತ ಹೇಳ್ತಾನೆ ಈ ಕವಿ. ಹಾಲು ಉಕ್ಕಬಾರದು ಅಂತಾದರೆ ಹಾಲಿಗೆ ನೀರನ್ನು ಬೆರೆಸ್ತಾರೆ.
ಸ್ವಲ್ಪ ನೀರು ಬೆರೆಸಿದಾಗ ಉಕ್ಕುತ್ತಾ ಇರತಕ್ಕಂಥ ಹಾಲು ನಿಲ್ತದೆ. ಆ ಹಾಲು ಏನು ಮಾಡುತ್ತೆ? ನೀರಿಗೆ ಆಶ್ರಯ ಕೊಡ್ತದೆ. ತನ್ನ ಆಶ್ರಯಕ್ಕೆ ಬಂದಂತಹ ನೀರಿಗೆ ಹಾಲೇನು ಮಾಡುತ್ತೆ? ತನ್ನ ಗುಣವನ್ನು ಅರ್ಪಿಸತ್ತೆ. ಅದು ನೀರೇ ಆಗಿದ್ರೂ ಕೂಡ ಹಾಲು ಜೊತೆ ಸೇರಿದರೆ ಅದನ್ನು ಹಾಲೆ ಅಂತ ಹೇಳೋದು, ಅದು ನೀರಂತ ಹೇಳೋದಿಲ್ಲ. ಹಾಲಿನ ಜೊತೆಗೆ ಸೇರಿದಂತಹ ನೀರು ಹಾಲಿನ ಗುಣಧರ್ಮವನ್ನು ತನ್ನಲ್ಲಿ ಅಳವಡಿಸ್ಕೊಳ್ತದೆ. ಬಣ್ಣದಲ್ಲಿಯೂ ರೂಪದಲ್ಲಿಯೂ ಗುಣದಲ್ಲಿಯೂ ರುಚಿಯಲ್ಲಿಯೂ. ಹೀಗೆ ತನ್ನ ಆಶ್ರಯಕ್ಕೆ ಬಂದಂತಹ ನೀರಿಗೆ ಆ ಹಾಲು ಮಿತ್ರನಾಗಿ ಏನು ಮಾಡುತ್ತೆ? ತನ್ನ ಗುಣವನ್ನು ಕೊಡ್ತದೆ. ನೋಡಿದರೆ ಗೊತ್ತಾಗಲ್ಲ ಹಾಲು ಯಾವುದು ನೀರು ಯಾವುದು ಅಂತ ಗೊತ್ತಾಗೋದಿಲ್ಲ. ಅಷ್ಟು ಭೇದ ತಿಳಿಯದಂತೆ ಅದು ಹಾಲಿನಲ್ಲಿ ಒಂದಾಗತ್ತೆ. ಇನ್ನು ಹಾಲು ಕಾಯ್ತಾ ಇದ್ದರೆ ಏನಾಗತ್ತೆ? ಆ ಹಾಲಿನಿರ್ತಕ್ಕಂಥ ನೀರು ಅಟ್ಟಿಸಿ ಹೋಗ್ತದೆ. ಬೆಂಕಿಯಿಂದಾಗಿ ನೀರು ಸುಟ್ಟು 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 ಅದು ಬಾಷ್ಪವಾಗಿ ಆವಿಯಾಗಿ ಅದು ನಾಶವಾಗ್ತಾ ಹೋಗ್ತದೆ. ಆಗ ನನ್ನ ಮಿತ್ರನಾಗಿರ್ತಕ್ಕಂತಹ ನೀರು ಸುಟ್ಟು ನಾಶವಾದ್ನಲ್ಲ, ನನ್ನಿಂದಾಗಿ ನಾಶವಾದ್ನಲ್ಲ ಅಂತ ಹೇಳಿ ಈ ಹಾಲು ಕೂಡ ಉಕ್ಕಿ ಬೆಂಕಿಯಲ್ಲಿ ಬೀಳಲಿಕ್ಕೆ ಶುರುವಾಗತ್ತೆ. ಆಗ ಏನು ಮಾಡ್ತಾನೆ? ಹಾಲು ಉಕ್ಕಬಾರ್ದು ಅಂತ ಹಾಲು ಕಾಯಿಸ್ತಾ ಇರ್ತಕ್ಕಂಥವನು ಅದಕ್ಕೆ ನೀರು ಹಾಕ್ತಾನೆ. ಓ, ನಮ್ಮ ಮಿತ್ರ ಮತ್ತೆ ಬಂದ ಅಂತ ಹಾಲು ಅದು ತಣಿತದೆ, ಅದು ಉಕ್ಕಿ ಚೆಲ್ಲೋದಿಲ್ಲ. ಅದು ಇಲ್ಲ ಅಂತ ಆಗುವಾಗ ಅದು ಉಕ್ಕಿ ಹರಿಯುತ್ತೆ. ತಿರುಗಿ ನೀರು ಬಂತು ಅಂತ ಹಾಲು ಶಾಂತವಾಗ್ತದೆ. ಸಜ್ಜನರ ಮೈತ್ರಿ ಎಂಬುದು ಹೀಗೆ ಇರ್ತದೆ ಅಂತ. ಸಜ್ಜನರು ತಮ್ಮ ಮಿತ್ರರಿಗೋಸ್ಕರವಾಗಿ ಪ್ರಾಣವನ್ನೇ ಅವರು ಕೊಡ್ತಾರೆ. ಇಂತಹ ಮೈತ್ರಿ ತನ್ನ ಮಿತ್ರರಿಗಾಗಿ ಸಜ್ಜನರಿಗಾಗಿ ಸ್ವಾರ್ಥವನ್ನು ತ್ಯಾಗ ಮಾಡೋದು, ಇದು ಅತ್ಯಂತ ಪರಮಾತ್ಮನಿಗೆ ಪ್ರೀತಿಕರವಾಗಿರ್ತಕ್ಕಂತಹ ವಿಷಯ. ಭಾಗವತ ಧರ್ಮವು ಕೂಡ ಇದನ್ನು ಹೇಳುತ್ತೆ. ಹ್ಮ್ ಪ್ರಹ್ಲಾದ ಅವನು ಹಾಗೆ ಮಾಡಿದ. ಪ್ರಹ್ಲಾದ ತನ್ನ ಗುರುಗಳು ದೂರ್ತಾರೆ ಅಂತ ಗೊತ್ತಿದ್ರೂ ಕೂಡ ತನ್ನ ಮಿತ್ರರಾಗಿರ್ತಕ್ಕಂತಹ ದೈತ್ಯ ಬಾಲಕರನ್ನ ಸನ್ಮಾರ್ಗದಲ್ಲಿ ತರಲಿಕ್ಕೆ ಬಯಸ್ತಾನೆ, ಅವರಿಗೆ ಉಪದೇಶ ಕೊಡ್ತಾನೆ. ಅವರನ್ನ ಬಿಟ್ಟು ತಾನು ಇರಲಿಕ್ಕೆ ಇಷ್ಟಪಡೋದಿಲ್ಲ. ಹೀಗೆ ಸಜ್ಜನರು ತಮ್ಮ ಮಿತ್ರರಿಗಾಗಿ ಸ್ವಾರ್ಥ ತ್ಯಾಗವನ್ನು ಮಾಡ್ತಾರೆ.
ತನ್ನ ಮಿತ್ರರಿಗೋಸ್ಕರವಾಗಿ ಈ ಸಂಸಾರ ಭಯಾನಕವಾಗಿದ್ದರೂ ಕೂಡ ಈ ಸಂಸಾರವನ್ನು ತೊರೆದು ಹೋಗುತ್ತಿತ್ತವನು. ಆದರೆ ತನ್ನ ಮಿತ್ರರಾಗಿರ್ತಕ್ಕಂತಹ ಆ ಅಸುರ ಬಾಲಕರನ್ನ ತಿದ್ದಿ ಅವರನ್ನು ಸರಿದಾರಿಗೆ ತರಬೇಕು. ಅದಕ್ಕೋಸ್ಕರವಾಗಿ ತನ್ನ ಮಿತ್ರರಾಗಿರ್ತಕ್ಕಂತಹ ದೈತ್ಯ ಬಾಲಕರಿಗೋಸ್ಕರವಾಗಿ ಸ್ವಾರ್ಥತ್ಯಾಗ ಮಾಡಿದ್ನಲ್ಲ ಯಾರು, ಭಾಗವತೋತ್ತಮನಾಗಿರ್ತಕ್ಕಂತಹ ಪ್ರಹ್ಲಾದ ರಾಜ, ಅದಕ್ಕೆ ಭಗವಂತ ಪ್ರೀತನಾಗಿರುವಂಥದ್ದು. ಹೀಗೆ ಸಮಾನರಲ್ಲಿ ಮಿತ್ರರಲ್ಲಿ ಯಾರು ಸ್ವಾರ್ಥ ತ್ಯಾಗ ಮಾಡ್ತಾರೆ, ಸಜ್ಜನರಿಗಾಗಿ ಯಾರು ಸ್ವಾರ್ಥ ತ್ಯಾಗ ಮಾಡ್ತಾರೆ ಅಂಥವರನ್ನ ಮಿತ್ರ ಅಂತ ಹೇಳ್ತಾರೆ. ಅಂತಹ ಮೈತ್ರಿಯನ್ನ ಅಳವಡಿಸಿಕೊಳ್ಬೇಕು. ಅಂತಹ ಮೈತ್ರ, ಮೈತ್ರಃ ಹ್ಮ್ ಅಂತಹ ಮಿತ್ರನು. ಅದಕ್ಕೆ ರಾಯರು ನಿರೂಪಿಸ್ತಾರೆ, ಕ್ಲೇಶಸ್ಥಾನಂ ನಿರೂಪ್ಯ ತಥೋ ರಕ್ಷಿತಾ ಮೈತ್ರಃ. ಕ್ಲೇಶಸ್ಥಾನ ಯಾವುದು? ಇವನಿಗೆ ಕಷ್ಟ ಬಂದದ್ದೇನು, ಆ ಕಷ್ಟವನ್ ಆ ಕಷ್ಟವನ್ನ ತಿಳಿದುಕೊಂಡು ಅದರಿಂದ ಯಾವನು ರಕ್ಷಣೆ ಮಾಡ್ತಾನೋ ಅವನೇ ಮೈತ್ರ ಎಂಬುದಾಗಿ ಗೀತಾವಿವೃತ್ತಿಯಲ್ಲಿ ಮೈತ್ರ ಶಬ್ದವನ್ನು ಅರ್ಥೈಸ್ತಾರೆ ರಾಯರು. ಅಂಥವನು ಮೈತ್ರ. ಇನ್ನೊಬ್ಬರ ಕ್ಲೇಶಸ್ಥಾನವನ್ನು ತಿಳಿದುಕೊಂಡು ಅವನಿಗೆ ಕಷ್ಟ ಯಾಕೆ ಬಂದಿದೆ, ಕಷ್ಟದ ಕಾರಣವನ್ನು ತಿಳಿದುಕೊಂಡು ಅದರಿಂದ ಯಾರು ರಕ್ಷಣೆ ಮಾಡ್ತಾರೋ ಅವನು ಮೈತ್ರ. ಅಂತಹ ಮೈತ್ರನು ನನಗೆ ಪ್ರೀತಿ ಪಾತ್ರನಾಗ್ತಾನೆ. ತನ್ನ ಭಕ್ತನಾಗುವವ ಅವನ ಲಕ್ಷಣಗಳೇನು, ಅವನ ಅರ್ಹತೆ ಏನು, ಯಾರು ತನಗೆ ಅತ್ಯಂತ ಪ್ರಿಯ ಪ್ರೀತಿ ಪಾತ್ರನಾಗ್ತಾನೆ, ಇದನ್ನೇ ಮುಂದಿನ ಶ್ಲೋಕಗಳಲ್ಲಿ ಹೇಳ್ತಾ ಹೋಗ್ತಾನೆ. ಇನ್ನು ಮುಂದಿನ ವಿಚಾರಗಳನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು. ಧನ್ಯವಾದಗಳು.